ಎಲ್ಲ ಬಿ ಎ ವಿದ್ಯಾರ್ಥಿಗಳಿಗೆ ಈ ಚಾನಲ್ಗೆ ಸ್ವಾಗತ. ಕೀರ್ತನೆಗಳು ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ, ಬರೆದವರು ವ್ಯಾಸರಾಯರು. ಹಿಂದಿನ ವಿಡಿಯೋದಲ್ಲಿ ವ್ಯಾಸರಾಯರ ಪರಿಚಯ ಹಾಗೂ ಪ್ರಬಂಧ ರೂಪದ ಪ್ರಶ್ನೋತ್ತರಗಳು ಮತ್ತು ಟಿಪ್ಪಣಿ ಭಾಗವಿದೆ. ಆಸಕ್ತಿಯುಕ್ತರು ನೋಡಬಹುದು. ಇದು ಅದರ ಮುಂದುವರಿದ ಭಾಗವಾಗಿದೆ. ಸಂದರ್ಭದೊಡನೆ ಸ್ಪಷ್ಟೀಕರಿಸಿ. ಅದರಲ್ಲಿ ಮೊದಲನೆಯದು ನಾಲಿಗೆಯ ರುಚಿಯಿಂದ ಸಾಲದಾಯಿತು ಬಯಕೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ವ್ಯಾಸರಾಯರ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ಮನುಷ್ಯ ವ್ಯಾಮೋಹವನ್ನು ತ್ಯಜಿಸಿ ಸುಜ್ಞಾನಿಯಾಗಿ ಬದುಕಬೇಕಾದ ಅಗತ್ಯವನ್ನು ವಿವರಿಸುವ ಸಂದರ್ಭದಲ್ಲಿ ವ್ಯಾಸರಾಯರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ನಾಲಿಗೆ ಸಂಸಾರ ವ್ಯಾಮೋಹದ ಒಂದು ಪ್ರಬಲ ಅಂಗ. ಹೀಗಾಗಿ ನಾಲಿಗೆಗೆ ರುಚಿ ಹಚ್ಚುವುದು ಒಂದೇ, ಇಂದ್ರಿಯ ಸುಖಕ್ಕೆ ಬಿದ್ದು ಸಾಯುವುದು ಒಂದೇ. ನಾಲಿಗೆಗೆ ಎಷ್ಟು ರುಚಿಯಾದರೂ ಸಾಲದು, ಅದರ ಬಯಕೆ ತೀರದು. ಇಂದ್ರಿಯ ಸುಖದ ಪರಿಯೂ ಹೀಗೆಯೇ. ಕಾಲಕಾಲಕ್ಕೆ ನಾಲಿಗೆ ರುಚಿಯನ್ನು ನೆನೆಸಿ ಹಾಳಾಗಿ ಶೀಲವನ್ನು ಕಳೆದುಕೊಂಡು ಅಲಗುತ್ತಾ ನಡೆದರೆ ಪರರ ಮನೆಯ ಎಂಜಲೇ ಗತಿಯಾಗುತ್ತದೆ. ಅದೇ ಮೇಲಾದ ಸವಿಯಾಗುತ್ತದೆ. ಪರಮಾತ್ಮನಿಂದ ದೂರವಾಗಬೇಕಾಗುತ್ತದೆ. ಆದ್ದರಿಂದ ಸಂಸಾರ ವ್ಯಾಮೋಹ ತ್ಯಜಿಸಿ ಜ್ಞಾನಿಯಾಗಲು ಹೇಳುತ್ತಾರೆ ವ್ಯಾಸರಾಯರು. ಈ ಸಂದರ್ಭದಲ್ಲಿ ಮೇಲಿನಂತೆ ಹೇಳುತ್ತಾರೆ. ಎರಡನೆಯದಾಗಿ ಪತಿತರೊಳು ಎನ್ನಂಥ ಪತಿತರೊಬ್ಬರ ಕಾಣೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ವ್ಯಾಸರಾಯರ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆಯಿಂದ ಆಯ್ದುಕೊಳ್ಳಲಾಗಿದೆ. ಡಾಂಭಿಕತನವನ್ನು ಬಿಟ್ಟು ಒಳ್ಳೆಯದು ಪರಮಾತ್ಮನು ವಾಲ್ಮೀಕಿ ಪಾತ್ರರಾಗಬೇಕಾದ ಅಗತ್ಯವನ್ನು ವಿವರಿಸುವ ಸಂದರ್ಭದಲ್ಲಿ ಈ ವಾಕ್ಯ ಮೂಡಿಬಂದಿದೆ. ಸ್ಪಷ್ಟೀಕರಣ: ಸಂಸಾರದ ಅತಿಯಾದ ವ್ಯಾಮೋಹದ ಫಲವಾಗಿ ಮನುಷ್ಯ ಪರಮಾತ್ಮನ ಚಿಂತನೆಯನ್ನೇ ಮರೆತುಬಿಟ್ಟಿದ್ದಾನೆ. ಹೀಗಾಗಿ ಆತ ಸ್ನಾನ ಧ್ಯಾನ ಅರಿಯದವನಾಗಿದ್ದಾನೆ. ನೈಜ ಭಕ್ತಿಯ ಖಿನ ಆತನಿಗೆ ಇಲ್ಲದಾಗಿದೆ. ನೈಜ ಭಕ್ತಿಯ ಪರಿವಿಲ್ಲದೆ ಆತ ಡಂಭಾಚಾರದ ಮೌನಿಯಾಗಿದ್ದಾನೆ. ನಿತ್ಯವೂ ಮನದಲ್ಲಿ ನಾನಾ ಇಂದ್ರಿಯ ಸುಖಗಳನ್ನು ನೆನೆಸುತ್ತಲೇ ಕಾಲ ಕಳೆಯುತ್ತಿದ್ದಾನೆ. ಹೀಗಾಗಿ ಮನುಷ್ಯ ಪತಿತರಲ್ಲಿ ಪತಿತನಾಗಿದ್ದಾನೆ. ಇಂಥ ಸಂದರ್ಭದಲ್ಲಿ ಆತನನ್ನು ಪರಮಾತ್ಮನೇ ಕಾಯಬೇಕು. ಇದನ್ನು ವಿವರಿಸುತ್ತಾ ವ್ಯಾಸರಾಯರು ಈ ಮೇಲಿನಂತೆ ಹೇಳುತ್ತಾರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು: ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆಯ ಕರ್ತೃ ಯಾರು? ಉತ್ತರ: ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆಯ ಕರ್ತೃ ವ್ಯಾಸರಾಯರು. ಪ್ರಶ್ನೆ ಎರಡು: ವ್ಯಾಸರಾಯರ ದೃಷ್ಟಿಯಲ್ಲಿ ಮನುಷ್ಯ ಪ್ರಾಣಿ ಏನಾಗಿದ್ದಾನೆ? ಉತ್ತರ: ವ್ಯಾಸರಾಯರ ದೃಷ್ಟಿಯಲ್ಲಿ ಮನುಷ್ಯ ಪ್ರಾಣಿ ಹೀನ ಇಂದ್ರಿಯ ಸುಖಗಳನ್ನು ಭೋಗಿಸುವ ನಾಯಿಯಾಗಿದ್ದಾನೆ.
ಪ್ರಶ್ನೆ ನಂಬರ್ ಮೂರು, ಮನುಷ್ಯ ಪ್ರಾಣಿ ರಾತ್ರಿ ಹಗಲು ಯಾವ ವಾರ್ತೆಯಲ್ಲಿರುತ್ತಾನೆ? ಉತ್ತರ, ಮನುಷ್ಯ ಪ್ರಾಣಿ ರಾತ್ರಿ ಹಗಲು ಕೆಟ್ಟ ವಾರ್ತೆಯಲ್ಲಿರುತ್ತಾನೆ. ಪ್ರಶ್ನೆ ನಾಲ್ಕು, ಹಣದಾಸೆಗಾಗಿ ಹೀನ ಮಹತ್ ಕಾರ್ಯಗಳನ್ನು ಮಾಡಿ ಹೋರಾಡಿದರೂ ಮನುಷ್ಯ ಪ್ರಾಣಿಗೆ ಏನು ದೊರೆಯಲಿಲ್ಲ? ಉತ್ತರ, ಹಣದಾಸೆಗಾಗಿ ಹೀನ ಮಹತ್ ಕಾರ್ಯಗಳನ್ನು ಮಾಡಿ ಹೋರಾಡಿ ದಣಿದರೂ ಮನುಷ್ಯ ಪ್ರಾಣಿಗೆ ಒಂದು ಹುಲ್ಲು ಕಡ್ಡಿಯೂ ಸಹಿತ ದೊರೆಯಲಿಲ್ಲ. ಪ್ರಶ್ನೆ ಐದು, ಮನುಷ್ಯ ಪ್ರಾಣಿಗೆ ನಾಲಿಗೆ ರುಚಿಯಿಂದ ಏನು ಸಾಲದಾಯಿತು? ಉತ್ತರ, ಮನುಷ್ಯ ಪ್ರಾಣಿಗೆ ನಾಲಿಗೆ ರುಚಿಯಿಂದ ಬಯಕೆ ಸಾಲದಾಯಿತು. ಪ್ರಶ್ನೆ ಆರು, ಮನುಷ್ಯ ಪ್ರಾಣಿ ಏನನ್ನು ಅರಿಯಲಿಲ್ಲ? ಉತ್ತರ, ಮನುಷ್ಯ ಪ್ರಾಣಿ ಸ್ನಾನ ಧ್ಯಾನಗಳನ್ನು ಅರಿಯಲಿಲ್ಲ. ಪ್ರಶ್ನೆ ಏಳು, ಮನುಷ್ಯ ಪ್ರಾಣಿ ಭಕ್ತಿಯ ಪರಿಯನ್ನರಿಯದೆ ಏನಾದ? ಉತ್ತರ, ಮನುಷ್ಯ ಪ್ರಾಣಿ ಭಕ್ತಿಯ ಪರಿಯನ್ನರಿಯದೆ ಡಾಂಬಿಕ ಮೌನಿಯಾದ. ಪ್ರಶ್ನೆ ಎಂಟು, ಮನುಷ್ಯ ಪ್ರಾಣಿ ನಿತ್ಯವೂ ಮನದಲ್ಲಿ ಏನನ್ನು ನೆನೆಸುತ್ತಾನೆ? ಉತ್ತರ, ಮನುಷ್ಯ ಪ್ರಾಣಿ ನಿತ್ಯವೂ ಮನದಲ್ಲಿ ಇಂದ್ರಿಯ ಸುಖಗಳನ್ನು ನೆನೆಸುತ್ತಾನೆ. ಪ್ರಶ್ನೆ ಒಂಬತ್ತು, ಮನುಷ್ಯ ಪ್ರಾಣಿ ನಿತ್ಯವೂ ಇಂದ್ರಿಯ ಸುಖಗಳನ್ನು ನೆನೆಸುತ್ತಾ ಏನನ್ನು ಕಾಣದಂತಿರುತ್ತಾನೆ? ಉತ್ತರ, ಮನುಷ್ಯ ಪ್ರಾಣಿ ನಿತ್ಯವೂ ಇಂದ್ರಿಯ ಸುಖಗಳನ್ನು ನೆನೆಸುತ್ತಾ ಯಾವೊಂದು ಕಷ್ಟವನ್ನು ಕಾಣದಂತಿರುತ್ತಾನೆ. ಪ್ರಶ್ನೆ ಹತ್ತು, ಮನುಷ್ಯ ಪ್ರಾಣಿಗೆ ಕೊನೆಗೂ ಯಾರು ಗತಿ? ಉತ್ತರ, ಮನುಷ್ಯ ಪ್ರಾಣಿಗೆ ಕೊನೆಗೂ ಕ್ಷಿತಿಪತಿ ಅಂದರೆ ಲೋಕದೊಡೆಯ ಶ್ರೀಕೃಷ್ಣರಾಯನೇ ಗತಿ. ಇದಿಷ್ಟು ಕೀರ್ತನೆಗಳು ಅಧ್ಯಾಯದಲ್ಲಿ ವ್ಯಾಸರಾಯರು ಬರೆದಂತಹ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಒಂದು ಕೀರ್ತನೆಯ ಭಾಗದಲ್ಲಿ ಪರೀಕ್ಷೆಯ ರೂಪದಲ್ಲಿ ಕೇಳಬಹುದಾದ ಪ್ರಶ್ನೋತ್ತರಗಳನ್ನು ಸಂಪೂರ್ಣವಾಗಿ ಚರ್ಚಿಸಿದೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಹೆಚ್ಚಿನ ಮತ್ತೊಂದಿಷ್ಟು ವಿಡಿಯೋಗಳಲ್ಲಿ ಮುಂದಿನ ಭಾಗದಲ್ಲಿ ಸಿಗೋಣ. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.